ನಮಸ್ಕಾರ ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸುಮಾರು 2 ತಿಂಗಳ ಹಣ ಆದ್ರೂ ನಿಮ್ಗೆ ಜಮಾ ಆಗ್ತಕ್ಕಂಥದ್ದು. ಸೊ ಇದುವರೆಗೂ ಕೂಡ ಬಹಳಷ್ಟು ಡಿಲೇ ಮಾಡಿದ್ದಾರೆ. ಅನ್ನಭಾಗ್ಯ ಯೋಜನೆಯಲ್ಲಿ ಸರಿಯಾಗಿ ಹಣನೇ ಹಾಕ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಈಗ ಸದ್ಯದಲ್ಲಿ ನಿಮಗೆ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಆದ್ರೂ ಬರ್ತಕ್ಕಂಥದ್ದು. ಸೊ ಮತ್ತೆ ಹಿಂದಿನ ಕಂತುಗಳಲ್ಲಿ ಏನಾದ್ರೂ ಪೆಂಡಿಂಗ್ ಉಳಿದಿದೆ ಅಥವಾ ಇಲ್ವಾ ಅನ್ನುವಂಥದ್ದನ್ನು ಕೂಡ ನೀವು ಚೆಕ್ ಮಾಡ್ಕೊಳ್ಬಹುದು ಈಸಿ ಪ್ರೊಸೆಸಿಂಗ್ ಮುಖಾಂತರ. ಸೊ ಹೇಗೆ ಅನ್ನುವಂಥದ್ದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋನ ಕೊನೆವರೆಗೂ ಒಟ್ಟಾರೆ ವಾಚ್ ಮಾಡಿ. ಅನ್ನಭಾಗ್ಯ ಯೋಜನೆಯಲ್ಲಿ ಯಾವ ಯಾವ ತಿಂಗಳ ಹಣ ಬರ್ತಾ ಇದೆ, ಎಷ್ಟು ಹಣ ಬರ್ತಾ ಇದೆ, ಸೊ ಎಷ್ಟು ಮನೆಯಲ್ಲಿರುವಂತಹ ಸದಸ್ಯರ ಆಧಾರದ ಮೇಲೆ ಬರ್ತಾ ಇದೆ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಅದೇ ರೀತಿಯಾಗಿ ಅಕ್ಕಿ ಕೊಡ್ತಾರಂತ ಹೇಳ್ಬಿಟ್ಟು ನೀವು ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ. ಟೋಟಲಿ 10 ಕೆಜಿ ಅಕ್ಕಿನೇ ಕೊಡ್ತಾರಂತ ಹೇಳ್ಬಿಟ್ಟು ಆ ಸರ್ಕಾರ ಹಿಡಿತಲ್ವಾ, ಏನಾಯ್ತು ಅಂತ ನೀವು ಕೇಳ್ತಾ ಇದ್ರಿ. ಸಚಿವ ಸಂಪುಟ ಸಭೆಯಲ್ಲಿ ಈಗ ನಿರ್ಧಾರ ಕೈಗೊಳ್ತಾರಂತ ನಾನು ಮೊದಲೇ ಹೇಳಿದ್ದೆ. ಸೊ ಹಾಗಾದ್ರೆ ಆ ನಿರ್ಧಾರ ಏನು ಅನ್ನುವಂಥದ್ದನ್ನ ಎಲ್ಲಾನು ಕೂಡ ನೋಡೋಣ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಒಟ್ಟಾರೆಯಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡುವಂತಹ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ನೋಟಿಫಿಕೇಶನ್ ಪ್ರತಿಯೊಬ್ಬರು ಕೂಡ ಆಲ್ ಅಂತ ಸೆಟ್ ಮಾಡಿ. ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ನೀವು ಬಹಳಷ್ಟು ಜನ ಈಗ ಇಂದು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾನೆ ಇದ್ರಿ. ಕೊನೆಯದಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಕಾಯ್ತಾ ಇದ್ರಿ. ಅಂತದ್ರಲ್ಲಿ ಈಗ 16ನೇ ಕಂತಿಗೋಸ್ಕರ ಇಲ್ಲಿ ಡಿಲೇ ಆಗಿರುವಂತದ್ದು. ಸೊ ಹಿಂದಿನ ಕಂತುಗಳಲ್ಲಿ ಸರಿಯಾಗಿ ಹಣ ಹಾಕಿದ್ದಾರೆ, ಆದ್ರೆ 16ನೇ ಕಂತಿನಲ್ಲಿ ಮತ್ತೆ ಡಿಲೇ ಮಾಡ್ತಕ್ಕಂಥದ್ದು. 11ನೇ ಕಂತಿನಲ್ಲಿ ಡಿಲೇ ಆಗಿತ್ತಲ್ವಾ, ಅದೇ ಸೇಮು ಇಲ್ಲಿ ಕೂಡ ಡಿಲೇ ಆಗಿರುವಂತದ್ದು. ಆದ್ರೆ ಡೆಫಿನೆಟ್ಲಿ ಹಾಕ್ತಾರೆ, ಒಂದ್ ಸ್ವಲ್ಪ ಟೈಮ್ ತಗೊಳ್ತಾ ಇದಾರೆ, ಮತ್ತೇನಿಲ್ಲ. ಆದ್ರೆ ಯಾವ ಕಾರಣಕ್ಕಾಗಿ ಟೈಮ್ ತಗೊಳ್ತಾ ಇದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಸೊ ಈಗ ನೀವು ಸದ್ಯದಲ್ಲಿ ಕೇಳ್ಬೋದು, ಈಗಾಗಲೇ 16ನೇ ಕಂತಿನ ಹಣ ಹಾಕಿ 17ನೇ ಕಂತಿನ ಹಣ ಕೂಡ ನಮಗೆ ಜಮಾ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ಬೇಕಾಗಿತ್ತು. ಅಂತದ್ರಲ್ಲಿ ಇನ್ನೂ ಕೂಡ 16ನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಆ ವಿಡಿಯೋನ ನೋಡ್ಕೊಳ್ಳಿ, ಹಿಂದಿನ ವಿಡಿಯೋನ. ಈಗ ಅನ್ನಭಾಗ್ಯ ಯೋಜನೆ ಬಗ್ಗೆ ಮಾತನಾಡೋಣ. ಇಲ್ಲಿ ಅನ್ನಭಾಗ್ಯ ಯೋಜನೆಯಲ್ಲಿ ನಿಮಗೆ ಈ ಒಂದು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಆದ್ರೂ ನಿಮಗೆ ಬರ್ತಕ್ಕಂಥದ್ದು ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆ. ಅಂದ್ರೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರಿ, ಸೊ 5 ಜನ ಇದ್ರೆ 850 ರೂಪಾಯಿ ಜಮಾ ಆಗತ್ತೆ. ಅಂದ್ರೆ ಒಬ್ಬ ವ್ಯಕ್ತಿಗೆ 170 ರೂಪಾಯಿದಂತೆ ಟೋಟಲಿ 850 ರೂಪಾಯಿದಂತೆ ಟೋಟಲಿ 2 ತಿಂಗಳ ಹಣ 1700 ರೂಪಾಯಿ ನಿಮಗೆ ಜಮಾ ಆಗತ್ತೆ. ಸೊ ಎಲ್ಲರಿಗೂ ಕೂಡ ಈ ರೀತಿನೇ, ಅಂದ್ರೆ ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆನೆ ಜಮಾ ಆಗ್ತಕ್ಕಂಥದ್ದು ನಿಮಗೆ ಗೊತ್ತಿರುವಂತಹ ವಿಷಯ. ಸೊ ಈಗ ಮತ್ತೆ ಡಿಲೇ ಆಗ್ತಾ ಇರುವಂತದ್ದು, ಸರ್ಕಾರದ ಬಳಿ ಹಣ ಇದೆಯಾ ಇಲ್ವಾ ಅನ್ನುವಂತಹ ಕ್ವಶನ್ಸ್ ಗಳು ಕೂಡ ನಿಮ್ಮ ತಲೆಯಲ್ಲಿ ಉಂಟಾಗ್ತಾ ಇದೆ. ಬಹಳಷ್ಟು ಜನ ಕಮೆಂಟ್ಸ್ ಕೂಡ ಮಾಡ್ತಾ ಇದ್ರಿ. ಸೊ ಅದ್ರ ಬಗ್ಗೆ ನಾವು ಹೆಚ್ಚಿಗೆ ಏನ್ ಮಾತಾಡ್ಲಿಕ್ಕೆ ಇಷ್ಟಪಡೋದಿಲ್ಲ, ಯಾಕಂದ್ರೆ ಹಣ ಇದೆಯೋ ಬಿಟ್ಟಿದೆಯೋ ಅವ್ರಿಗೆ ಗೊತ್ತು. ಆದ್ರೆ ಹಣ ಜಮಾ ಮಾಡ್ಬೇಕಾಗಿರುವಂತದ್ದು ಸರ್ಕಾರ, ಇದು ಮಾತ್ರ ನಾವು ಮಾತಾಡ್ಬೇಕಾಗತ್ತೆ. ಸರ್ಕಾರಕ್ಕೆ ಮನವಿ ಕೂಡ ನಾವು ಮಾಡ್ತಾ ಇರುವಂತದ್ದು, ಸರ್ಕಾರ ಆದಷ್ಟು ಬೇಗ ಜನರಿಗೆ ಹಣ ಕೊಡ್ತಕ್ಕಂಥದ್ದ ಯೋಜನೆಗಳಲ್ಲಿ ಸರಿಯಾಗಿ ಹಣ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ನಾವು ಮನವಿಯನ್ನ ಕೊಡ್ತೇವೆ ಈ ಒಂದು ವಿಡಿಯೋ ಮುಖಾಂತರ. ಆದಷ್ಟು ನೀವು ಕಮೆಂಟ್ಸ್ ಗಳನ್ನು ಕೂಡ ಮಾಡಿ, ಸೊ ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದನ್ನ ಹೇಳಿ. ಸದ್ಯಕ್ಕೆ ನಿಮಗೆ ನವೆಂಬರ್ ಡಿಸೆಂಬರ್ ತಿಂಗಳ ಹಣ ಜಮಾ ಆಗ್ತಾ ಇದ್ದವು, ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಈಗ ಅಕ್ಕಿ ಕೊಡ್ತಾರಾ ಅನ್ನುವಂತಹ ಕ್ವಶನ್ಸ್ ಗಳು ಇದ್ವು ನಿಮಗೆ. ಇಲ್ಲ ವೀಕ್ಷಕರಿಗೆ, ಬಹಳಷ್ಟು ಜನರ ಆಯ್ತು ನೀವು ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ನಾನು ಒಂದು ಕ್ಲಾರಿಟಿ ಕೊಡ್ತೀನಿ ನಿಮಗೆ. ಮೊದಲನೇ ಹಂತದಲ್ಲಿ ನಿಮಗೆ ಹೇಳಿದ್ರು ಅಕ್ಕಿಯನ್ನ ಕೊಡ್ತೇವೆ ಟೋಟಲಿ 10 ಕೆಜಿ ಅಂತ ಹೇಳ್ಬಿಟ್ಟು. ಸೊ ಅದರ ಬದಲಾಗಿ ಪದಾರ್ಥಗಳನ್ನಾದ್ರೂ ನಾವು ಕೊಡ್ತೀವಿ ಅಂತ ಹೇಳಿದ್ರು. 5 ಕೆಜಿ ಅಕ್ಕಿಯ ಬದಲಾಗಿ ಆ ಪದಾರ್ಥಗಳನ್ನ ಕೊಡ್ತೇವೆ ಹಣದ ಬದಲಾಗಿ. ನೆಕ್ಸ್ಟ್ 5 ಕೆಜಿ ಅಕ್ಕಿಯನ್ನ ಹೇಗ್ ಕೊಡ್ತಿದ್ದೇವಲ್ಲ ಅದನ್ನ ಅಕ್ಕಿನೇ ಕೊಡ್ತೀವಿ ಅಂತ ಹೇಳಿದ್ರು. ಆ ಪದಾರ್ಥಗಳನ್ನ ಕೊಡ್ಲಿಕ್ಕೂ ಕೂಡ ಸಿದ್ಧತೆಯನ್ನ ನಡೆಸಿದ್ರು. ಕೊನೆಯದಾಗಿ ಸಚಿವ ಸಂಪುಟ ಸಭೆಯಲ್ಲಿ ಆ ನಿರ್ಧಾರವನ್ನ ಕೈಚೆಲ್ಲಿ ನಿಮಗೆ ಮತ್ತೆ 5 ಕೆಜಿ ಅಕ್ಕಿ 5 ಕೆಜಿಯ ಬದಲಾಗಿ ಹಣವನ್ನ ಕೊಡ್ತಕ್ಕಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಒಂದು ವೇಳೆ ನೀವು ಕೂಡ ಕಮೆಂಟ್ಸ್ ಗಳಲ್ಲಿ ಮಾಡಿದ್ರಿ, ಬಹಳಷ್ಟು ಜನ ಹೇಳ್ತಾ ಇದ್ರಿ, ನ್ಯೂಸ್ ಗಳಲ್ಲಿ ಕೂಡ ಬಂದಿದ್ವು ನಮಗೆ. ನಾವು ನೋಡಿರುವಂತಹ ಪ್ರಕಾರ ಈಗ ನೋಡಿ, ಈ ಒಂದು ಹಣ ಏನ್ ಕೊಡ್ತಾರಲ್ಲ, ಈ ಒಂದು ಹಣ ಸರಿಯಾಗಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಈ ಒಂದು ಪದಾರ್ಥಗಳನ್ನ ಕೊಡೋದಾದ್ರೆ ಸರಿಯಾದ ಟೈಮ್ಗೆ ಪ್ರತಿ ಮಂತ್ ಪ್ರತಿ ತಿಂಗಳು ಕೂಡ ನಮಗೆ ಕೊಡ್ಬೇಕಾಗತ್ತೆ. ಸೊ ಹೀಗಾಗಿ ಆ ಒಂದು ಪದಾರ್ಥಗಳನ್ನ ಕೊಡೋ ಬದಲಾಗಿ ನಾವು ಹಣನೇ ಕೊಟ್ಟಿದ್ರೆ ಹಣ ಒಂದ್ ತಿಂಗಳದ ಹಾಕ್ಬೋದು, ಒಂದ್ ತಿಂಗಳದ ಹಾಕ್ದೇನೆ ಇರ್ಬೋದು. ಸೊ ಹೀಗಾಗಿ ಡಿಲೇ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಆದ್ರೆ ಅಕ್ಕಿ ಕೊಡೋದಾದ್ರೆ 10 ಕೆಜಿ ನಾವು ಕೊಡ್ಲೇಬೇಕಾಗತ್ತೆ, ನ್ಯಾಯಬೆಲೆ ಅಂಗಡಿಗಳಿಗೆ ಕಳಿಸ್ಲೇಬೇಕಾಗತ್ತೆ. ಅದೇ ರೀತಿ ಪದಾರ್ಥಗಳನ್ನ ಕೊಡೋದಾದ್ರೆ ಪದಾರ್ಥಗಳನ್ನ ಕೊಡ್ಲೇಬೇಕಾಗತ್ತೆ, ನ್ಯಾಯಬೆಲೆ ಅಂಗಡಿಗಳಿಗೆ ಕಳಿಸ್ಲೇಬೇಕಾಗತ್ತೆ. ಸೊ ಹೀಗಾಗಿ ಪ್ರತಿ ತಿಂಗಳು ಕೂಡ ಮಿಸ್ ಮಾಡ್ಲಿಕ್ಕೆ ಬರೋದಿಲ್ಲ. ಆದ್ರೆ ಹಣ ಕೊಡೋದಾದ್ರೆ DBT ಮುಖಾಂತರ ಒಂದ್ ತಿಂಗಳಲ್ಲ ಒಂದ್ ತಿಂಗಳು ನಾವು ಪೆಂಡಿಂಗ್ ಉಳಿಸ್ಬೋದು, ಅದರಲ್ಲಿ ನಮ್ಗೆ ಉಳಿತಾಯ ಕೂಡ ಆಗತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದ ಅನಿಸಿಕೆ ಇರ್ಬೋದಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ನ್ಯೂಸ್ ಗಳಲ್ಲಿ ಕೂಡ ನೀವು ಕೇಳಿರ್ತೀರಿ, ಹೌದಲ್ವಾ? ಸೊ ಬಹಳಷ್ಟು ಜನ ಕಮೆಂಟ್ಸ್ ಗಳನ್ನ ಕೂಡ ಮಾಡಿದ್ರು. ಸೊ ಅದಕ್ಕೋಸ್ಕರ ಅದನ್ನ ನಾವು ನಿಮ್ ಮುಂದೆ ಇಡ್ತಾ ಇದೀವಿ. ಸದ್ಯಕ್ಕೆ ನಿಮಗೆ ಈಗ ಅನಿಸಿಕೆ ಹೇಳೋದಾದ್ರೆ ಸದ್ಯಕ್ಕೆ ಅನ್ನಭಾಗ್ಯ ಯೋಜನೆಯಲ್ಲಿ ನಿಮಗೆ ಸರಿಯಾಗಿ ಹಣ ಜಮಾ ಮಾಡ್ತಾ ಇಲ್ಲ. ಸೊ DBT app ಮುಖಾಂತರ ನೀವು ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ ಯಾವ ತಿಂಗಳದ ಹಣ ಬಂದಿದೆ, ಯಾವ ತಿಂಗಳದ ಹಣ ಬಂದಿಲ್ಲ ಅನ್ನುವಂಥದ್ದನ್ನ ನೀವು ನೋಡ್ಕೊಳ್ಬಹುದು. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಅಲ್ಲಿ ಏನು ಬರೀ 16ನೇ ಕಂತಿನ ಹಣ ಮಾತ್ರ ಡಿಲೇ ಆಗ್ತಕ್ಕಂಥದ್ದು. ಸೊ ಅಲ್ಲಿ ಕೂಡ ಹಾಕ್ತಾರೆ, ಆದ್ರೆ ಒಂದ್ ಸ್ವಲ್ಪ ದಿನ ವೇಟ್ ಮಾಡೋಣ, ನೋಡೋಣ ಎಷ್ಟು ದಿನ ತೆಗೆದುಕೊಳ್ತಾರೆ ಅನ್ನುವಂಥದ್ದನ್ನ. ಸೊ ಈಗಾಗಲೇ ಆಕ್ಸಿಡೆಂಟ್ ಆಗಿರುವಂತದ್ದು. ಸೊ ಹೀಗಾಗಿ ನಾವು ಇನ್ಫಾರ್ಮೇಶನ್ ಏನ್ ಲಕ್ಷ್ಮೀ ಹೆಬ್ಬಾಳ್ಕರ್ ಕೊಟ್ಟಿಲ್ಲ. ಸೊ ಅವ್ರು ಇನ್ನೇನಾದ್ರು ಇನ್ಫಾರ್ಮೇಶನ್ ಕೊಟ್ಟಿದ್ರೆ ನಾನು ನಿಮಗೆ ಕ್ಲಿಯರಿಟಿ ಕೊಡ್ತಾ ಇದ್ದೆ. ಸೊ ಅದಕ್ಕೆ ನಿಮಗೆ ಅನ್ನಭಾಗ್ಯ ಯೋಜನೆಯಲ್ಲಿ KH ಮುನಿಯಪ್ಪನವರು ಈ ಒಂದು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಆದ್ರೂ ಜಮಾ ಮಾಡ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ವೇಟ್ ಮಾಡಿ ನೋಡಿ, ನಿಮಗೆ ಸದ್ಯದಲ್ಲಿ ಈಗ ಜಮಾ ಆಗ್ತಾ ಇರುವಂತದ್ದು. ಸೊ ಯಾವ ಜಿಲ್ಲೆಗಳಿಗೆ ಅನ್ನುವಂಥದ್ದನ್ನ ಹೇಳೋದಾದ್ರೆ, ಸೊ ನಿಮಗೆ ಇನ್ನೊಂದು ವಿಷಯ ಹೇಳೋದ್ ಮರ್ತೆ ನಾನು. ಈ ಹೇಗೆ ಹೇಗೆ ಸಿಗ್ತಾ ಇದೆ ನೋಡಿ, ಅಕ್ಕಿ 5 ಕೆಜಿ, ಅಕ್ಕಿ 5 ಕೆಜಿ ಅಕ್ಕಿಯ ಬದಲಾಗಿ ಹಣ. ಸೊ ಇದೇ ಮುಂದುವರಿಯುತ್ತೆ, ಇದರಲ್ಲಿ ಏನ್ ಚೇಂಜಸ್ ಆಗೋದಿಲ್ಲ. ಸೊ ಇದೇ ಮುಂದುವರಿಯುತ್ತೆ. ಏನಾದ್ರೂ ಬದಲಾವಣೆಗಳಾದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ. ಸೊ ನೋಡಿ, ಈಗ ಕಲಬುರಗಿ ಆಗಿರ್ಲಿ, ವಿಜಯನಗರ ಆಗಿರ್ಲಿ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಹಾಸನ, ಗದಗ ಈ ಒಂದು ಜಿಲ್ಲೆಗಳಿಗಾದ್ರೂ ಹಣ ಬಿಡುಗಡೆ ಆಗ್ತಕ್ಕಂಥದ್ದು. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಗೂ ಕೂಡ ಡೆಫಿನೆಟ್ಲಿ ಹಣ ಜಮಾ ಆಗತ್ತೆ, ಆದ್ರೆ ಟೈಮ್ ತಗೊಳತ್ತೆ. ಸೊ ಮುಖ್ಯವಾಗಿ ನಾನು ಹೇಳ್ತಕ್ಕಂತಹ ಒಂದು ವಿಷಯನ ತಲೆ ಇಟ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು Instagram ಲಿಂಕ್ ಇರುತ್ತೆ. ಏನೇ ಕ್ವಶನ್ಸ್ ಕ್ವರೀಸ್ ಇದ್ರು ಸಹಿತ ನನಗೆ ಅಲ್ಲಿಂದ ಮೆಸೇಜ್ ಮಾಡಿ, ನಾನು ನಿಮಗೆ ಡೆಫಿನೆಟ್ಲಿ ರಿಪ್ಲೈ ಕೊಡ್ತೀನಿ. ಆದ್ರೆ ನಮ್ಮ Instagram ಅಕೌಂಟ್ಗೆ ಫಾಲೋ ಮಾಡಿರ್ಬೇಕು. ಈಗ ಈ ಒಂದು DBT app ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ಡೆಫಿನೆಟ್ಲಿ ಅದರ ಮುಖಾಂತರ ಹೋಗಿ DBT app ಅನ್ನ ಚೆಕ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆ ಒಂದು ವಿಡಿಯೋ ನೋಡ್ಕೊಳ್ಳಿ. ಆ ಒಂದು ವಿಡಿಯೋ ಪ್ರಕಾರ ನೀವು ಕೂಡ DBT app ಅನ್ನ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗತ್ತೆ ಯಾವ ಕಂತುಗಳು ಬಂದಿದಾವೆ, ಯಾವ ಕಂತುಗಳು ಬಂದಿಲ್ಲ ಅನ್ನುವಂಥದ್ದನ್ನ. ಸೊ ಇಷ್ಟು ಅಪ್ಡೇಟ್ ನಿಮಗೆ ಸಿಕ್ಕಿದ್ದೆ ಆದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.